ಮುದುಳ ಮಗಳೇ ಮುದುಳ ಮಗಳೇ ಹೋಗಿ ಬಾರಮ್ಮ ತಂಗಿ ಗಂಡನ ಮನಿಗೆ ಅಳುಬೇಡ.
ಹೋಗಿ ಬಾರಮ್ಮ ತಂಗಿ ಗಂಡನ ಮನಿಗೆ ಅಳುಬೇಡ.
ಮುದುಳ ಮಗಳೇ ಮುದುಳ ಮಗಳೇ ಹೋಗಿ ಬಾರಮ್ಮ ತಂಗಿ ಗಂಡನ ಮನಿಗೆ ಅಳುಬೇಡ.
ಹೋಗಿ ಬಾರಮ್ಮ ತಂಗಿ ಗಂಡನ ಮನಿಗೆ ಅಳುಬೇಡ.
ಆತಿಯ ಮನಿಯಾಗ ತೋತಾಗಿ ದುಡಿಬೇಕ, ಆತಿಯ ಮನಿಯಾಗ ತೋತಾಗಿ ದುಡಿಬೇಕ, ಹೊತ್ತ ಮಿಳಿದರೆ ಉಣಬೇಕ ಮಗಳೇ ಅಳುಬೇಡ. ಮುದುಳ ಮಗಳೇ ಮುದುಳ ಮಗಳೇ ಹೋಗಿ ಬಾರಮ್ಮ ತಂಗಿ ಗಂಡನ ಮನಿಗೆ ಅಳುಬೇಡ.
ಹೋಗಿ ಬಾರಮ್ಮ ತಂಗಿ ಗಂಡನ ಮನಿಗೆ ಅಳುಬೇಡ.
ಅತಿ ಮಾವರ ಸೇವಾ ನೀಚದಿಂದ ಮಾಡ ಮಗಳೇ, ಅತಿ ಮಾವರ ಸೇವಾ ನೀಚದಿಂದ ಮಾಡ ಮಗಳೇ, ಗಂಡನ ಸೇವಾ ಮರಿಬೇಡ ಮಗಳೇ ಅಳುಬೇಡ. ಮೋದುಳ ಮಗಳೇ ಮೋದುಳ ಮಗಳೇ ಹೋಗಿ ಬಾರಮ್ಮ ತಂಗಿ ಗಂಡನ ಮನಿಗೆ ಅಳುಬೇಡ.
ಹೋಗಿ ಬಾರಮ್ಮ ತಂಗಿ ಗಂಡನ ಮನಿಗೆ ಅಳುಬೇಡ.
ಅತಿ ಮಾವರ ಸೇವೆ ನೀಚದಿಂದ ಮಾಡ ಮಗಳೇ, ಅತಿ ಮಾವರ ಸೇವೆ ನೀಚದಿಂದ ಮಾಡ ಮಗಳೇ, ಗಂಡನ ಸೇವಾ ಮರಿಬೇಡ ಮಗಳೇ ಅಳುಬೇಡ. ಮೂದುಳ ಮಗಳೇ ಮೂದುಳ ಮಗಳೇ ಹೋಗಿ ಬಾರಮ್ಮ ತಂಗಿ ಗಂಡನ ಮನಿಗೆ ಅಳುಬೇಡ.
ಹೋಗಿ ಬಾರಮ್ಮ ತಂಗಿ ಗಂಡನ ಮನಿಗೆ ಅಳುಬೇಡ.
ಆತಿನ ದುಣ ಕುಡಿ ಮಾತನಂದಾಡುರ, ಆತಿನ ದುಣ ಕುಡಿ ಮಾತನಂದಾಡುರ, ಸೀಟಿಲಿ ಉತ್ತರ ಕೊಡಬೇಡ ಮಗಳೇ ಅಳುಬೇಡ. ಮೂದುಳ ಮಗಳೇ ಮೂದುಳ ಮಗಳೇ ಹೋಗಿ ಬಾರಮ್ಮ ತಂಗಿ ಗಂಡನ ಮನಿಗೆ ಅಳುಬೇಡ.
ಹೋಗಿ ಬಾರಮ್ಮ ತಂಗಿ ಗಂಡನ ಮನಿಗೆ ಅಳುಬೇಡ.
ಆತಿನ ದುಣಿ ಕುಡಿ ಆಡುರ, ಆತಿನ ದುಣಿ ಕುಡಿ ಮಾತನಂದಾಡುರ, ಶ್ರೀಟಿಲಿ ಉತ್ತರ ಕೊಡಬೇಡ ಮಗಳೇ ಅಳುಬೇಡ.
ಮೂದುಳ ಮಗಳೇ ಮೂದುಳ ಮಗಳೇ ಹೋಗಿ ಬಾರಮ್ಮ ತಂಗಿ ಗಂಡನ ಮನೆಗೆ ಅಳುಬೇಡ.
ಹೋಗಿ ಬಾರಮ್ಮ ತಂಗಿ ಗಂಡನ ಮನಿಗೆ ಅಳುಬೇಡ.
ಅತ್ತಿಮಾವರ ಸೇವಾ ನೀಚದಿಂದ ಮಾಡ ಮಗಳೇ, ಅತ್ತಿಮಾವರ ಸೇವೆ ನೀಚದಿಂದ ಮಾಡ ಮಗಳೇ, ಗಂಡನ ಸೇವಾ ಮರಿಬೇಡ ಮಗಳೇ ಅಳುಬೇಡ. ಮೂದುಳ ಮಗಳೇ ಮೂದುಳ ಮಗಳೇ ಹೋಗಿ ಬಾರಮ್ಮ ತಂಗಿ ಗಂಡನ ಮನೆಗೆ ಅಳುಬೇಡ.
ಹೋಗಿ ಬಾರಮ್ಮ ತಂಗಿ ಗಂಡನ ಮನಿಗೆ ಅಳುಬೇಡ.